ಎಲ್ಲರಿಗೂ ನಮಸ್ಕಾರ. Welcome back to my YouTube channel Kannada World T V channel. ಇವತ್ತಿನ ವಿಡಿಯೋ ಬಂದು ದರ್ಶನ್ ಈಗ ಎಷ್ಟು ಕೆ ಜಿ ಇದ್ದಾರೆ ಮತ್ತು ಮುಂಚೆ ಎಷ್ಟು ಕೆ ಜಿ ಇದ್ದರು, ಇವಾಗ ಎಷ್ಟು ಕೆ ಜಿ ತಮ್ಮ ತೂಕವನ್ನು ಇಳಿಸಿದ್ದಾರೆ, ಅದು ಯಾವ ಕಾರಣಕ್ಕೆ ಅನ್ನೋದು ಡೀಟೇಲ್ಸ್ ವಿಷಯನ ನಾನು ಈ ವಿಡಿಯೋದಲ್ಲಿ ನೋಡ್ತೀನಿ. ಈ ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡೋದು ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ರೇಣುಕಾ ಕೊಲೆ ಪ್ರಕರಣದಲ್ಲಿ, ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ಈಗಾಗಲೇ ಪವಿತ್ರ ಗೌಡ, ದರ್ಶನ್ ಮತ್ತು ಅವರ ಗ್ಯಾಂಗ್ ಆಲ್ರೆಡಿ ಜೈಲಲ್ಲಿದೆ. ಈಗ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ಇನ್ನೂ ತನಿಖೆ ನಡೀತಾನೇ ಇದೆ. ಆಲ್ಮೋಸ್ಟ್ ತರ್ಟಿ ಟು ಮೂವತ್ತ್ಮೂರು ದಿನ ಅಥವಾ ಒಂದು ತಿಂಗಳ ಮೇಲಾದರೂ ಇನ್ನೂ ಸಾಕ್ಷಿಗಳನ್ನ ಪೊಲೀಸರು ಕಲೆ ಹಾಕ್ತಾನೇ ಇದ್ದಾರೆ. ಯಾವ ರೀತಿಯಾಗಿ ರೇಣುಕಾ ಸ್ವಾಮಿ ಅಂತ್ಯ ಆಯಿತು, ದರ್ಶನ್ ಅವರೇ ಮಾಡಿಸಿದಾರ, ಅವ್ರ ಗ್ಯಾಂಗ್ ಸೇರ್ ಮಾಡಿದಾರ ಅಂತ ಎವಿ ಇನ್ನೂರಕ್ಕೂ ಹೆಚ್ಚು ಎವಿಡೆನ್ಸ್ನ ಕಲೆ ಹಾಕ್ತಾ ಇದ್ದಾರೆ. ಅದೆಲ್ಲರಿಗೂ ಗೊತ್ತಿರೋ ವಿಷ ಅಂತ ವಿಷಯ. ಸೊ ಇದು ದರ್ಶನ್ ಈ ರೀತಿ ಮಾಡಿದ್ದು ತಪ್ಪು ಅಂತಲೇ ಹೇಳ್ಬೋದು. ಅಂದರೆ ಕೆ ಕಂಡೋರ್ ಹೆಣ್ಮಕ್ಳಿಗೆ ಹಂಗೆ ಮಾಡಿದ್ರೆ ಅವರು ಕರೆಸಿ ಬುದ್ಧಿ ಹೇಳ್ಬೋದಾಗಿತ್ತು ಅಥವಾ ಪೊಲೀಸ್ನವ್ರಿಗೆ ಇಟ್ಕೊಡ್ಬೋದಾಗಿತ್ತು. ಬಟ್ ಈ ಈ ವಿಷಯದಿಂದ ದರ್ಶನ್ಗೆ ಎಲ್ಲೋ ಒಂದು ಕಡೆ ಎಫೆಕ್ಟ್ ಆಯಿತು ಅಂತ ನಾನು ನನ್ನ ಪ್ರಕಾರ ಅನಿಸುತ್ತೆ. ಯಾಕಂದರೆ ಫ್ಯಾನ್ಸಿಗೂ ಕೂಡ ಹರ್ಟ್ ಆಗುತ್ತೆ ಅಲ್ವಾ, ದರ್ಶನ್ ಈ ರೀತಿ ಮಾಡಿದಾರಾ ಅಂತ. ಸೊ ಇದೆಲ್ಲ ತುಂಬ ಮುಜುಗರ ಅನ್ನೋದಕ್ಕಿಂತ ತಲೆ ತಗ್ಸುವಂಥ ವಿಷಯ ಇದು. ಹೇಳ್ಬೋದು ಯಾರನ್ನ ಏನು ತ ಯಾಕೆ ಕೊಲೆ ತಾನೆ, ಯಾರು ತಲೆ ತಗ್ಸುವಂಥ ವಿಷಯ ಏನಲ್ಲ ಅಂತ. ಸೊ ಎಲ್ಲೋ ಒಂದು ಕಡೆ ಅವ್ರ ಇಮೇಜಿಗೆ ಡ್ಯಾಮೇಜ್ ಆಗಿರೋದಂತೂ ನಿಜ ತಾನೇ. ಸೊ ಇವಾಗ ಬನ್ನಿ, ರೇಣುಕಾ ಸ್ವಾಮಿ ಅವ್ರು ಮಾಡಿದ ತಪ್ಪು, ದರ್ಶನ್ ಮಾಡಿದ್ದು ತಪ್ಪೇ. ಅದು ಒಂದು ಜೀವ ತೆಗಿಯೋಂಥ ಹಕ್ಕು ಯಾರಿಗೂ ಇಲ್ಲ ಅಂದಮೇಲೆ ತಪ್ಪೇ ತಾನೇ. ಮೇನ್ ಪಾಯಿಂಟ್ ಏನು ಅಂದರೆ ದರ್ಶನ್ ಎಷ್ಟು ಕೆ ಜಿ ಇದ್ದರೂ ಇವಾಗ ಎಷ್ಟು ಕೆ ಜಿ ಆಗಿದ್ದಾರೆ ಅಂತ. ಯಾಕಂದರೆ ದರ್ಶನ್ ತುಂಬ ಲಕ್ಸುರಿ ಲೈಫಲ್ಲಿ ಇದ್ದವರು. ಬೆಳಿಗ್ಗೆ ಆದರೆ ಜಾಗಿಂಗು, ಜಿಮ್ಮು, ಡಯಟಲ್ಲಿ ನ್ಯೂಟ್ರಿಷಿಯಂಟ್ ಫುಡ್ನ ತೊಗೊತಾ ಇದ್ದವರು ಅವರು. ಬಟ್ ಇವಾಗ ಜೈಲು ಊಟ ಅಲೆ ಕ ಮೂವತ್ತ್ಮೂರು ದಿನ ಅಥವಾ ಮೂವತ್ತ್ನಾಲ್ಕು ದಿನವೇ ಆಗ್ತಾ ಬಂತು ದರ್ಶನ್ ಜೈಲು ಸೇರಿ. ಇವಾಗ ದರ್ಶನ್ ಅವ್ರಿಗೆ ಯಾವುದೇ ಜೈಲಿನಲ್ಲಿ ಊಟ ಯಾವ ರೀತಿ ಇರುತ್ತೆ ಅಂತ ನಾವು ಅಂದಾಜು ಮಾಡ್ಕೊಬೋದು. ಯಾಕಂದರೆ ಜೈಲಿನಲ್ಲಿ ಪೊಲೀಸ್ನ ಅವ್ರಿಗೆ ಅವ್ರಿಗೆಲ್ಲ ಗೊತ್ತಿರುತ್ತೆ, ನಾವೆಂದೂ ಜೈಲಿಗೆ ಹೋಗಿರಲ್ಲ. ಬಟ್ ತಿಳ್ಕೊಂಡಿರೋದು ನಾನು ಹೇಳ್ತೀನಿ ನಾನು ನಿಮಗೆ. ಜೈಲಿನಲ್ಲಿ ಊಟ ತರಕಾರಿ ಎಲ್ಲ ಇರುತ್ತೆ, ಬಟ್ ಊಟ ಅಂದರೆ ರಾಗಿ ಮುದ್ದೆ ಕೊಡ್ತಾರೆ, ಚಪಾತಿ ಕೊಡ್ತಾರೆ ಅನಿಸುತ್ತೆ, ಅನ್ನ ಕೊಟ್ಟೇ ಕೊಡ್ತಾರೆ, ಸಾಂಬಾರು. ಸಾಂಬಾರು ಅಂದರೆ ನಮಗೆ ಬೇಕಾಗಿರೋ ಸಾಂಬಾರು ಕೊಡ್ತಾರೆ, ನೀರು ಥರ ಇದು. ಅಂದರೆ ಸಾಂಬಾರು ಅಂದರೆ ಅಷ್ಟು ಜನಕ್ಕೆ ಮಾಡಬೇಕಲ್ಲ, ನಮಗೇನು ಗಟ್ಟಿಗೆ ಚಂದವಾಗಿ ಮಾಡಿಕ್ತಾರ, ತಿನ್ನೋಂಗೆ ಮಾಡಿಕ್ತಾರೆ ಅಂತ ಅನಿಸುತ್ತೆ ನನಗೆ ಗೊತ್ತಿರೋ ಪ್ರಕಾರ. ಸೊ ದರ್ಶನ್ ಅವರು ಪ್ರೋಟೀನ್ಸ್ ತಗೊತ ಅಂದರೆ ಪ್ರೋಟೀನ್ ಅಂತಹ ಆಹಾರಗಳನ್ನ ಸೇವಿಸ್ತಾ ಇದ್ರು. ನಾನ್ ವೆಜ್ ಆಗಿರ್ಬೋದು, ವೀಕೆಂಡ್ ವೀಕೆಂಡ್ ಪಾರ್ಟಿ ಆಗಿರ್ಬೋದು, ತುಂಬ ರಾಯಲ್ ಲೈಫ್ ಲೀಡ್ ಮಾಡ್ತಾ ಇದ್ದ ವ್ಯಕ್ತಿ ದರ್ಶನ್. ಯಾಕಂದರೆ is the celebrities ಅಲ್ವಾ? ಸೆಲೆಬ್ರಿಟೀಸ್ ಅಂದರೆ ಎಲ್ಲರೂ ಹಾಗೆ ಇರ್ತಾರೆ, ಯಾಕಂದರೆ ಕೋಟಿ ಕೋಟಿ ಸಂಪಾದನೆ ಮಾಡ್ತಿರ್ತಾರೆ. ಬಟ್ ಇಲ್ಲಿ ಜೈಲಿನಲ್ಲಿ ದರ್ಶನ್ ಅವ್ರಿಗೆ ಊಟ ಸೇರ್ತಾ ಇಲ್ಲ. ಯಾಕಂದರೆ ಅವ್ರ ಊಟ ಮುದ್ದೆ ತಿನ್ಬೋದು, ಬಟ್ ಮುದ್ದೆಗೆ ಟೇಸ್ಟಿಯಾಗಿ ಸಾರು ಇರಬೇಕು ತಾನೆ. ಸಾರು ಅವರಿಗೆ ಹೋಗ್ತಾ ಇಲ್ಲದ ಕಾರಣದಿಂದ ದೇವ್ ದರ್ಶನ್ ಅವರು ತುಂಬ ತೂಕ ಕಡಿಮೆ ಆಗಿದ್ದಾರೆ. ಮುಂಚೆಗೆ ನೂರ ಏಳು ಕೆ ಜಿ ಇದ್ದರು. ಕಾಟೇರ ಫಿಲಮ್, ಕಾಟೇರ ಚಿತ್ರ ತೆಗಿಬೇಕಾದ್ರೆ ದರ್ಶನ್ ಅವರು, ನೀವು ನೋಡಿದ್ರೆ ಗೊತ್ತಾಗುತ್ತೆ. ಬಟ್ ಈ ಪ್ರಕರಣದಲ್ಲಿ ಬಂದಂಥ ದರ್ಶನ್ ಅವ್ರಿಗೆ ಊಟ ಮಾಡ್ತಿದ್ದಂಗೆ ಅವರಿಗೆ ಲೂಸ್ ಮೋಷನ್ ಅನ್ನೋದು ಆಗ್ತಾ ಇದೆಯಂತೆ. ಊಟ ಹೋಗದೇ ಇರೋ ಕಾರಣ ಅದು ಹಾಗೇ ಆಗುತ್ತೆ. ಇವಾಗ ದರ್ಶನ್ ಅವರು ಹತ್ತು ಕೆ ಜಿ ತಮ್ಮ ತೂಕ ಹತ್ತು ಕೆ ಜಿ ಇಳಿಸಿದ್ದಾರಂತೆ. ಅಂದರೆ ಅವ್ರು ಇಳಿಸಿಲ್ಲ, ತಾನಾಗಿ ತಾನೇ ಹತ್ತು ಕೆ ಜಿ ತೂಕ ಕಡಿಮೆ ಆಗಿದ್ದಾರಂತೆ ದರ್ಶನ್ ಅವರು. ಸೊ ಇದರಿಂದ ಅವರಿಗೆ ಅಪಾಯ ಕೂಡ ಆಗ್ಬೋದು. ಒಂದು ತಿಂಗಳಲ್ಲಿ ಹತ್ತು ಕೆ ಜಿ ಇಳಿಸಿದ್ದಾರೆ ಅಂತ, ಅಂದರೆ ಕಡಿಮೆ ಆಗಿದ್ದಾರಂತೆ. ಇದರಿಂದ ಅವರಿಗೆ ಅಪಾಯ ಕೂಡ, ಆರೋಗ್ಯದಲ್ಲಿ ಅಪಾಯ ಕೂಡ ಆಗ್ಬೋದು ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ಯಾರೇ ಆಗಲಿ ಇವಾಗ ಇವಾಗ ಸಣ್ಣ ಆಗಬೇಕು, ಸಡನ್ನಾಗಿ ಸಣ್ಣ ಆದರೆ ಅಪಾಯಕಾರಿ ಆಗೇ ಆಗುತ್ತೆ ಅನ್ನೋದು ಎಲ್ಲರಿಗೂ ವಿಷಯ ಗೊತ್ತಿದೆ. ಈಗ ದರ್ಶನ್ ಅವರು ತೊಂಬತ್ತೇಳು ಕೆ ಜಿ ಇದ್ದಾರಂತೆ. ಹತ್ತು ಕೆ ಜಿ ತು ನೂರ ಏಳು ಕೆ ಜಿಯಿಂದ ತೊಂಬತ್ತೇಳು ಕೆ ಜಿಗೆ ಹತ್ತು ಕೆ ಜಿ ತೂಕ ಇಳಿಸಿದ್ದಾರಂತೆ. ಏನು ಕಾರಣ ಅಂದರೆ ಊಟ ಸರಿಯಾಗಿ ಸೇರ್ತಿಲ್ಲ ಅವ್ರಿಗೆ. ಅಲ್ಲಿ ವಾತಾವರಣ ಆಗಿರೋ ಬುಕ್ಸ್ ಓದ್ಕೊಂಡು ಕಳಿಬೋದು, ನೀರು ಕುಡಿಬೋದು, ಬಟ್ ಊಟ ಚೆನ್ನಾಗಿಲ್ಲ ಅನ್ನೋದು, ಲಕ್ಸುರಿ ಲೈಫ್ ಲೀಡ್ ಮಾಡ್ತಾ ಇರೋರಿಗೆ ಊಟ ಸರಿ ಇಲ್ಲ ಅಂದರೆ ಬದುಕೋದು ತುಂಬಾ ಕಷ್ಟ. ಸೊ ಮುಂಚೆಗೆ ಅವ್ರ ಕಷ್ಟದಿಂದನೇ ಬಂದಿರ್ಬೋದು, ಬಟ್ ಇವಾಗ ಅವರು ಲಕ್ಸುರಿ ಲೈಫ್ ಲೀಡ್ ಮಾಡಿದ್ದಾರೆ ಅಂದರೆ ಅವ್ರು ಮತ್ತೆ ಪೂರ್ ಅಂದರೆ ಕಡಿಮೆ ಸ್ಥಿತಿಗೆ ಹೋಗೋದು ತುಂಬ ಕಷ್ಟ ಆಗುತ್ತೆ. ಕಳೆದ ಅಂದರೆ ಕಳೆದ ಮೂವತ್ತ್ಮೂರು ಮೂವತ್ತ್ನಾಲ್ಕು ದಿನಗಳೇ ಆಗ್ತಾ ಬಂತು ದರ್ಶನ್ ಜೈಲು ಸೇರಿ. ಇನ್ನು ವಿಚಾರಣೆ ನಡೀತಾನೇ ಇದೆ. ದರ್ಶನ್ ಅವರು ಕೋರ್ಟಿಗೆ ಮೊರೆ ಇಕ್ಕಿದ್ದಾರೆ, ನನಗೆ ಊಟ ಸರಿಯಾಗಿಲ್ಲ, ಊಟ ಬೇಕು, ಹಾಸಿಗೆ ಬೇಕು, ದಿಂಬು ಬೇಕು ಅಂತ. ಬಟ್ ಪೊಲೀಸರು ಅದಕ್ಕೆ ಯಾವುದೇ ರೀತಿ ಕೊಡಬಾರ್ದು, ಕೈದಿಗಳಂದರೆ ಎಲ್ಲರೂ ಒಂದೇ ಅನ್ನೋ ನಿಟ್ಟಿನಲ್ಲಿ ಅವ್ರು ಹೇಳ್ತಾ ಇದ್ದಾರೆ. ಸೊ ಇದು ದರ್ಶನ್ ಅವ್ರಿಗೆ ಅವರ ಲಾಯರು ಕೋರ್ಟ್ಗೆ ಮೊರೆ ಹೋಗಿದ್ದಾರೆ. ಬಟ್ ಕೋರ್ಟ್ ನಿರಾಕರಿಸಿದೆ ಊಟ, ಮನೆಯಿಂದ ಊಟ ತರೋದು. ಸೊ ಈ ಕಾರಣದಿಂದ ದರ್ಶನ್ ಅವರು ತೂಕ ಹತ್ತು ಕೆ ಜಿ ಕಡಿಮೆ ಆಗಿದ್ದು ಅವರ ತೊಂಬತ್ತೇಳು ಕೆ ಜಿ ಇವಾಗ ಬಂದಿದ್ದಾರಂತೆ ದರ್ಶನ್ ಅವರು. ಅದೇ ಹೇಳಲ್ವ, ಕರ್ಮ ರಿಟರ್ನ್ಸ್ ಅನ್ನೋದು ಇದಕ್ಕೆ. ಆ ದುಡ್ಡು ಬಂದಾಗ ನಾವು ಹಿಗ್ಗಬಾರ್ದು, ದುಡ್ಡು ಕಡಿಮೆ ಇದ್ದಾಗ ಕುಗ್ಗಬಾರ್ದು ಅನ್ನೋದು ನನ್ನ ಅಭಿಪ್ರಾಯ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರಲ್ಲಿ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡೋದು ಖಂಡಿತ ಮರಿಬೇಡಿ. Have a good day.